ಏ ದೇವ್ರೇ, ಹೇ ಸುಬ್ರಹ್ಮಣ್ಯ, ಓ ನರಸಿಂಹ,
ಏನಾಯ್ತು ನಿನಗೆ? ಓ, ಏನಾಯ್ತು ಅಂತ ನಿನಗೆ?
ಏ ನಾರಾಯಣ.
ಏನ್ ಇಡೀ ಕುಟುಂಬದ ಕತೆ ಹೇಳಲಿಕ್ಕೆ ಬಂದವನ ನೀನು?
ಅಲ್ಲಪ್ಪ, ಅವರಿದ್ದಾಗೂ ಹೀಗಾಯ್ತೆ.
ಮತ್ತೆ ಎಂತದ್ದು? ಎಂತದ್ದ ನೋಡ ಪಾಪ.
ಅಲ್ಲ ಪುಣ್ಯಾತ್ಮ, ನನಗೆ ನಿನ್ನ ಬಗ್ಗೆ ಇವತ್ತುವರೆಗೆ ಹೆಮ್ಮೆ ಇತ್ತು.
ಈಗೇನಾಯ್ತು?
ನೀನು ಇಂಥವ ಅಂತ ನನಗೆ ಗೊತ್ತಿರಲಿಲ್ಲ.
ಏನ್ ಮಾಡಿದ್ದೇನೆ ನಾನು?
ಎಂತ ಹೇಸಿಗೆ ಅಲ್ಲ, ಸಣ್ಣ ಪ್ರಕರಣ ಸಾಕು.
ಯಾರ? ಹಾ.
ಅವಳು ಲೈಂಗಿಕ ಕಿರುಕುಳ ಅಂತಂದ್ರೆ ನೀನು ಒಳಗೆ ನಾನು ಒಳಗೆ, ಸರ್ವನಾಶ.
ಓ, ಆತ್ಮೀಯ ಅಂತ ನಿನ್ನನ್ನು ಕರೆದಿದ್ದೇನೆ.
ಹಾ, ಅಲ್ಲ, ನೀ ಇಂಥದ್ದು ಮಾಡ್ಕೊಂಡು ಕರೀತಿ ಅಂತ ಯಾರಿಗೆ ಗೊತ್ತು?
ನಾನು ನಿನ್ನಲ್ಲಿ ಇಂಥದ್ದಾಗಿದೆ ಅಂತ ಹೇಳಿದ್ದೇನ?
ನೀ ಹೇಳಲಿಲ್ಲ, ಮಾಡಿದ್ ನೋಡು ಎಂಥದ್ದು ಎಂಥದ್ದೋ ಮಾಡ್ಲಿಕ್ಕೆ ಹೋದ್ರೆ ಈ ಹಾ
ಏನ್ ಮಾಡ್ಲಿ ಅಂತ ತಿಳ್ಕೊಂಡೆ ನೀನು? ಈಗ ಬಾರ ಇಲ್ಲಿ. ನನ್ನಷ್ಟಕ್ಕೆ ನಾನು ಕೂತ್ಕೊಂಡಿದ್ನ, ತಲೆ ತಿರುಗಿ ಬಂದು ರಪ್ಪ ಬಿದ್ದದ್ದು.
ಹಾ ಅಲ್ಲಿಯ
ನೋಡು, ತಿರುಗಿ ತಲೆ ಸುತ್ತು ಬಂದದ್ದಿರ್ಬೇಕು ಬಹುಶಃ, ಎಚ್ಚರಾವಸ್ಥೆಯಲ್ಲಿಲ್ಲ.
ಅವಳು.
ಸ್ವಲ್ಪ ನೀರು ಸಿಂಪಡಿಸಬೇಕು, ಅದಕ್ಕೆ ಕರೆದದ್ದು ನಿನ್ನನ್ನು.
ಏ ದೇವ್ರೇ, ನಿನ್ನಿಂದ ಅಲ್ಲ, ಆಗಿದ್ದು.
ನನಗೆ ಹೋಗ್ಲಿಕ್ಕೆ ಧೈರ್ಯ ಇಲ್ಲ. ಇಲ್ಲಪ್ಪ ಮಹಾರಾಯ.
ಉದ್ದಂಡನು ಜಲ ಸಿಂಪಡಿಸುತ್ತಲೇ ಸಿಂಪಡಿಸುತ್ತಲೇ ಉಪಚರಿಸುತ್ತಲೇ ಜಲ ಸಿಂಪಡಿಸುತ್ತ ತರುಣಿ ತಾನೆಚ್ಚೆತ್ತು.
ಎರಡೆರಡು ಜನ
ಅಲ್ಲ, ಒಬ್ಬರಾದ್ರೂ ಇಲ್ವಾ?
ಏನ್ ನೋಡಪ್ಪ, ಯಾಕೆ ಅಂತ ಕೇಳಿಕೊಳ್ಳ.
ನಂಗೆ ಗೊತ್ತಿಲ್ಲಪ್ಪ.
ಭಯಗೊಂಡಾಗ ಹಾಗೆ ಆಗ್ತದೆ ಮಾತು.
ಮತ್ತೆ ಏನ್ ಮಾಡುದು ಈಗ?
ನಿನಗೆ ಜೀವಮಾನದಲ್ಲಿ ಭಯ ಆಗ್ತಾ ಇಲ್ಲ.
ಅಲ್ಲಮ್ಮ,
ಸ್ವಲ್ಪ ಸ್ವಲ್ಪ ಇಲ್ಲ ಮಾತಾಡ್ತೇನೆ. ಏ ಎಣ್ಣೆ ಇಲ್ಲಿ ಬಾರ, ಎಣ್ಣೆ ಇಲ್ಲಿ ಬಾರೆ ಅಂತ.
ಅಣ್ಣ ಅಣ್ಣ ದೊಡ್ಡಣ್ಣ ಇಲ್ವಾ? ನೀನು ನನಗ್ ಬುದ್ಧಿ ಹೇಳು ಪಾಪ, ನೀ ಮಾಡಿದ್ದು ಭಾಳ ಚಂದ.
ಏನಾಯ್ತು?
ಭಯಗೊಂಡಾಗ ಹಾಗೆ ಆಗ್ತದೆ ಅಂತ ಹೇಳಿ. ಏ ಹೆಣ್ಣೆ ಇಲ್ವಾ? ಈ ನೀನು ಎಂತಂದ್ರೂ
ಒಂದು ಗತ್ತು ಬೇಕು, ಗೊತ್ತಾಯ್ತಾ?
ಇದ್ರಲ್ಲ ಗತ್ತಿಗಾರಿಕೆ ಇಲ್ಲ, ಹೆದರಿದವ್ರ ಮುಂದ ನಾ ಮಾತಾಡ್ತಿಲ್ವಾ?
ಹಾ, ಮತ್ತೆ ಹಾ ಹಾ
ಬೆದರ ಬೇಡೆ ಭಾರೆ ನಾವು ಉಗ್ರರಲ್ಲ. ಬೆದರ ಬೇಡೇಲೆ ಬೆದರ ಬೇಡೇಲೆ ಬಾಲೆ ನಾವು ಉಗ್ರರಲ್ಲ.
ಉಗ್ರ ಹಿಂದಿರುವರಲ್ಲ
ಉಗ್ರರ್ ಮುಂದಿರುವರಲ್ಲ.
ಅಂತ ಇಲ್ಲ, ನಿಮ್ಮ ಹೆಣ ಮನೆಗೆ ಹೋಗುದಿಲ್ಲ ಇವತ್ತು. ಏನಿಲ್ಲ, ಸಮುದ್ರ ಬದಿ ಬಿಸಾಕ್ತರು.
ಯಾಕೆ?
ನಾವಲ್ಲೇ ಒಣಸಿದ್ರು ಸಹಿ ನಿಮ್ಮ ಉಗ್ರರು ಮುಂದಿರುವವರಲ್ಲ.
ಎದುರ ಹರಿಣವಾಗದಿರು ವ್ಯಾಘ್ರರಲ್ಲ.
ಚತುರೇ ಹರಿ
ಚತುರ ಹರಿಣ ಹರಿಣವಾಗದಿರು ವ್ಯಾಘ್ರರಲ್ಲ, ಅದು ನಾವು ಉಗ್ರರಲ್ಲ.
ಉಗ್ರರು ಹಿಂದಿರುವರಲ್ಲ.
ಆಹಾ,
ಮತ್ತೆ
ಮುಂದಿರುವರಲ್ಲ.
ನಾವು ಉಗ್ರರಲ್ಲ.
ಚತುರ ಹರಿಣವಾಗದಿರು ವ್ಯಾಘ್ರರಲ್ಲ. ಸದಯ ಈತನು ಎನಗಾತ ಸಾಗರನು,
ಅಭಯ.
ಈತನು ಎನಗಾತ ಸಾಗರನು, ಸದನವೇ ನಂಬದು ನಂಬುವಾಶಿಬುದು, ಸದನವೇ ನಂಬುದು ನಂಬುವಾಶಿಬುದು. ಬೆದರ ಬೇಡಲೆ ಬೆದರ ಬೇಡಲೆ ಬಾಲೆ ನಾವುಗ್ರರಲ್ಲೋ.
ಓ ಬಾಲೆ, ಧೈರ್ಯವಂತ
ಪೂರ್ತಿ ಧೈರ್ಯ ಬರ್ಲಿಲ್ಲ, ಆದ್ರೂ ಭಯ ಉಂಟು.
ಪೂರ್ತಿ ಅಲ್ಲ ನೀನು. ಓ ಬಾಲೆ ಅಂದೆ, ಅದನ್ನಾದ್ರೂ ಒಪ್ಪಿದೆಯಲ್ಲ?
ಹೌದು, ಬಾಲೆ.
ಆ ಬಾಲೆಯಲ್ಲ, ಅದೇ ಸಂತೋಷ ನನಗೆ. ಹೆದರಬೇಕಾದಂತ ಅಗತ್ಯ ಇಲ್ಲ. ನಿನ್ನ ಮುಂದಿದ್ದಂತ ನಾವು ಉಗ್ರರಲ್ಲ. ಅರ್ಥ ಆಗ್ಲಿಲ್ವಾ?
ಅರ್ಥ ಆಯ್ತು.
ಅಷ್ಟೆಲ್ಲ ನಾವು ಓದ್ಲೂ ಇಲ್ಲ.
ಏನ ಓದುವುದಕ್ಕೂ ಉಗ್ರರಿಗೂ ಏನ್ ಸಂಬಂಧ?
ಹೆಚ್ಚಿನ
ಎಲ್ಲ ಸರಿ ಮಾತಾಡ್ತೀಯ ಅಂತ ಹೇಳ್ತೇನೆ ಮತ್ತೆ ನೀನು.
ಉಗ್ರರೆಲ್ಲ ಓದ್ದವ್ರೆ.
ಆಗ
ಬಹಳ ಪಾಪ ಓದ್ದೇ ಹೋದವ್ರು ಯಾರು ಉಗ್ರರಾಗ್ಲಿಲ್ಲ. ಹೆಚ್ಚು ಓದ್ದವ್ರೆ. ಎಲ್ಲಿಟ್ಟರೆ ಎಲ್ಲಿ ತೆಗೆಯಬಹುದು, ಯಾವುದನ್ನು ಎಲ್ಲಿ ಹಾಕಬೇಕು, ಮನೆ ಹಾಳು ಮಾಡೋ ಕೆಲಸ ಮಾಡಿದವರು.
ಹ್ಮ್ ಹ್ಮ್ ಹೌದೌದು.
ನಾವು ನೀನು ತಿಳಿದ ಹಾಗೆ ಉಗ್ರರೂ ಅಲ್ಲ. ಹಾಗಂತ ನೀನು ಜಿಂಕೆ ಆಗಬೇಕಾದ ಬೇರೆ ಇದೆ, ಜಿಂಕೆ ಅಂತ ಆಗಬೇಕಾದ ಅನಿವಾರ್ಯತೆ ಇಲ್ಲ. ಈಚೆ ಕಡೆ ವ್ಯಾಘ್ರರೂ ಅಲ್ಲ. ಯಾರಮ್ಮ ನೀನು? ಯಾಕಾಗಿ ಹೀಗಿದ್ದಿ? ಎಲ್ಲಿಂದ ಬಂದಿದ್ದಿ? ಬಿದ್ದಿದ್ದಿ? ನಮ್ಮನ್ನು ನೋಡಿದ್ದಿ? ನೋಡಿದವಳೆ ಎಂಥದ್ದು ಇಬ್ಬಿಬ್ರು.
ಭಯವಾಗಿ.
ಹೌದಾ?
ಹೌದು, ಹಾಗೆ ಹೇಳುದು
ಇಬ್ಬರಿಂದ ಏನು ಎಲ್ಲ ಹೇಳ್ತೀಯಾ?
ಖಂಡಿತವಾಗಿ.
ಹಾ, ಮತ್ತೆ ನಿನಗೊಂದು ಮಾತು ಹೇಳ್ತೇನೆ, ಹೆದರಬೇಕಾದ ಅಗತ್ಯ ಇಲ್ಲ ಹೇಳುವುದಕ್ಕೆ.
ಏನು? ಹಾ
ನಿನಗೆ ಧೈರ್ಯ ನಾನು ಅಂತಲ್ಲ, ನನ್ನ ಜೊತೆಯಲ್ಲಿದ್ದಂತೆ ಈತ ನನ್ನ ಆತ್ಮೀಯ, ನಿಜವಾಗಿ ಬಹಳ ಒಳ್ಳೆಯವ.
ಹಾ ಹಾ
ಮೇಲಾಗಿ ಇವ ಮನೋರೋಗಿ. ಅವರನ್ನೆಲ್ಲ
ಆ ಮನೋರೋಗ ಸರಿ ಮಾತಾಡ್ ಸಾಯ ಮಹಾರಾಯ.
ಹಾಗಲ್ಲ ಮತ್ತೆ ಅದು ಹುಡುಗಿರ ಮುಂದೆ ಮಾತಾಡ್ಬೇಕಿನ್ ಜಾಗ್ರತೆ ಬೇಕು.
ಇವ ಮನೋರೋಗಿ ಅಂತ ಏನ್ ಹೇಳ್ದಾಗ
ಮನೋರೋಗಿಗಳನ್ನು ಸರಿ ಮಾಡುವವ ಅಂತಿತ್ತು.
ಇಷ್ಟು ಹೇಳಲಿಕ್ಕಿತ್ತೇನಲ್ಲ.
ಮನೋವೈದ್ಯರು.
ಮನೋರೋಗಿಗಳನ್ನು ಸರಿ ಮಾಡುವಂತ ಮನೋವೈದ್ಯ ಸರಿ ಆಗ್ತಿತ್ತು.
ಹಾ, ಈಗ ಸರಿ ಆಯ್ತು ನೋಡು. ಹಾ,
ಆದ್ರೆ ನನಗೆ ನೀನು ಎಂತ ಹೇಳಬೇಕು, ಏನ್ ಮಾಡಬೇಕು ಅಂತ ನನಗೂ ಗೊತ್ತಾಗ್ಲಿಲ್ಲ.
ಹೌದಲ್ಲ?
ಹಾಗಾಗಿ ಮತ್ತೆ ನಮ್ಮಲ್ಲಿದ್ದವರೆಲ್ಲ ಹುಚ್ಚರೆ,
ಹಾ?
ಸರಿ ಇದ್ದವ್ರು ಯಾರಿಲ್ಲ, ಎಲ್ಲ ಹುಚ್ಚರೆ.
ಏ, ನಮ್ಮಿಬ್ರು ಸೇರಿ ಹೇಳುವುದ ನೀನು?
ಹಾ, ನಮ್ಮಲ್ಲಿದ್ದವರು, ನಾವಿಲ್ಲೇ ಇದ್ದವರು, ಅವ್ರು ಮತ್ತೆ ಬಂದವರು.
ಇದ್ದವರು ಇದ್ದವರು ನಮ್ಮಿಬ್ಬರನ್ನು ಬಿಟ್ಟು. ಆಯ್ತಾಯ್ತು, ಬಂದು ಸೇರಿಕೊಂಡವರಲ್ಲ.
ಅಂದ್ರೆ ಅಂತ ರೋಗಿಗಳೇ ಹುಚ್ಚರೇ ಇರುವುದು.
ಆ
ಹುಚ್ಚರಿರುವ ತಾಣದಲ್ಲಿ ನಾವಿಬ್ಬರಿದ್ದೇವೆ.
ಆ ಬುದ್ಧಿ ಸ್ವಾಸ್ಥ್ಯವನ್ನ ಕಳೆದುಕೊಂಡವರಿಗೆ ಔಷಧೋಪಚಾರವನ್ನ ಮಾಡುವವರು.
ಅವರಿಗೆ ಮಾಡುವುದಕ್ಕೆ ನಾವಿಬ್ಬರು ಸರಿ ಇದ್ದೇವೆ.
ಆ
ಸರಿ ಇದ್ದವರು.
ಹಾಗೆ ನೀನು ಯಾರು, ಎಲ್ಲಿಂದ ಬಂದಿದ್ದಿ, ಏನಾಗಬೇಕು, ಕಾಣುವ ಈ ಸದನ ನಮ್ಮತ್ತೆ, ಏನಾದ್ರೂ ಇದ್ರೆ ಹೇಳ್ಬೋದು,
ಭಯ ಪಡುವ ಅಗತ್ಯ ಇಲ್ಲ.
ಹೆದರ್ಬೇಕಾದ ಅಗತ್ಯ ಇಲ್ಲ.
ನನ್ನ ಹೆಸರು ತರಂಗಿಣಿ ಎನ್ನುವ ಹಾಗೆ.
ತರಂಗಿಣಿ.
ಹೌದು.
ಹಾ
ಮೊನ್ನೆ ನಡೆದಂತ ನಾಟ್ಯ ಸ್ಪರ್ಧೆಯಲ್ಲಿ, ಅರಮನೆಯಲ್ಲಿ ನಡೆದ ನಾಟ್ಯ ಸ್ಪರ್ಧೆಗೆ
ಹಾ,
ಅರಮನೆ ಆಸ್ಥಾನದಲ್ಲಿ.
ಹೋದವನು ನಾನು. ಆದ ನಂತರ ಹೀಗೆ ವಿಹರಿಸುತ್ತಿರುವಾಗ ಒಬ್ಬ ವ್ಯಕ್ತಿ ಬಂದ.
ನಾಟ್ಯ ಸ್ಪರ್ಧೆ ನಡೆಯೋದಕ್ಕೂ ನಿನಗೂ ಏನು ಸಂಬಂಧ?
ಕಾರಣವು ಅಲ್ಲಿನ ಇಲ್ಲ, ನಾಟ್ಯ ಸ್ಪರ್ಧೆಗೆ ಹೋದದ್ದು, ನಾಟ್ಯ ಮಾಡುವುದಕ್ಕೆ.
ನೀನಂತ ನೋಡ್ಲಿಕ್ಕೆ ಹೋಗಿದ್ಯಾ? ಓ ದೇವ್ರಿ, ನೀವು ಕಲಾವಿದರ?
ಹೌದು, ಸಣ್ಣ ಪ್ರಮಾಣದಲ್ಲಿ ಹೋಗುದು.
ಹೌದಾ?
ನಾ ದೊಡ್ಡದು ಅಂತ ಯಾರು ಹೇಳುವುದಿಲ್ಲ, ಸಣ್ಣದು ದೊಡ್ಡದು ಆಗುದು ಅವ್ರವ್ರ ಯೋಗ.
ಅಲ್ಲ, ಅಂದ್ರೆ ಈಗ ಪ್ರಾರಂಭದ ಹಂತದಲ್ಲಿರುವುದರಿಂದ ಸಣ್ಣ ಪ್ರಮಾಣದಲ್ಲಿ ಅಂತ ಹೇಳಿದ್ದೇನಪ್ಪ.
ನಾನು ಅದೇ ಹೇಳಿದ್ದಲ್ಲ. ಇದು ನೀವು ಕಲಾವಿದರ, ನೀವು ಸಣ್ಣದ ದೊಡ್ಡದ ಬರಲಿಲ್ಲ.
ಹೌದೌದು,
ನಮ್ಗೆ ಕಲಾವಿದರು ಅಂದ್ರೆ ಎಷ್ಟು ಅಭಿಮಾನ, ಹಾಗಾಗಿ ಹೇಳುದು.
ಹೌದಾ, ಬಹಳ ಸಂತೋಷ.
ಹಾ
ಆವತ್ತು ನಾಟ್ಯವನ್ನು ಮುಗಿಸಿ ಮಾರನೇ ದಿವಸ ಹೀಗೆ ವಿಹರಿಸುತ್ತಿರುವಂತಹ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ತಡೆದ.
ಹಾ ಹಾ,
ಅವ ಆವತ್ತು ನನ್ನ ನಾಟ್ಯವನ್ನು ನೋಡಿದ್ನಂತೆ.
ಹೌದಾ?
ಹೌದು, ಹೊಗಳುವುದಕ್ಕೆ ಪ್ರಾರಂಭ ಮಾಡಿದ.
ಹಾ ಹಾ ಹಾ, ಸಹಜ ಅದು.
ತಾನು ಅಭಿಮಾನಿ ಅಂತ ಹೇಳಿದ.
ಹಾ ಹಾ,
ಸಂತೋಷ ಪಟ್ಟೆ. ಇನ್ನೇನು ನಾನು ಹೋಗ್ತೇನೆ ಎನ್ನುವುದಾಗಿ ಮುಂದಕ್ಕೆ ಹೋದಾಗ ತಡೆದು ನಿಲ್ಲಿಸಿದ. ತಡೆದು ನಿಲ್ಲಿಸಿ ಅವ ಹೇಳಿದಂತ ಮಾತನ್ನು ಗೊತ್ತುಂಟ?
ಏನು
ತನಗೆ ನೀನು ಬೇಕು ಎನ್ನುವುದಾಗಿ ಬಲಾತ್ಕಾರ ಮಾಡುವುದಕ್ಕೆ ಅವ ಮುಂದಾದ.
ಅಯ್ಯಯ್ಯೋ,
ಅವನ ಮನೆ ಹಾಳು ಬಿದ್ದದಲ್ಲೋ?
ಆ ಭಯದಿಂದ ಹೆದರಿ
ಅಲ್ಲ, ನನಗೆ ಆಚಾರಕ್ಕೆ ನಾನು ಅಭಿಮಾನಿ ಅಂದೆ ಮಾರಾಯ.
ಹೌದು.
ಅಂದ್ರೆ ಕಲಾವಿದರು ಅಂತ ಹೇಳಿದ್ರೆ ನಾನು ಆ ಕಲೆ ಬಗ್ಗೆ ಅಭಿಮಾನ ಅಂತ ನಾ ಹೇಳಿ, ಇದು ಬಾಳ್ಗಂಡ ಅಂತ ಆಯ್ತು.
ಹ್ಮ್ ಹ್ಮ್ ಆ ಅಭಿಮಾನಿಗಳೆಲ್ಲ ಹಾಗೆ ಅಂತ ತಿಳಿಬೇಕಾ?
ಇಲ್ಲ.
ಒಳ್ಳೆಯವರು ಜೀವ ಕೊಡುವವರು ಇದ್ದಾರೆ.
ಹೌದು.
ಪಾಪ ಇದ್ದದ್ದು ತೆಕ್ಕೊಂಡು ಕೊಟ್ಕೊಂಡು ನಡ್ಕೊಂಡು ಹೋದವರು ಇದ್ದಾರೆ.
ನೋಡು, ಇದು ಒಳ್ಳೆ ಅನುಭವದ ಮಾತು.
ಅಲ್ಲ, ದಾರಿ ಖರ್ಚಿಗೂ ಪಾಪ ಇಟ್ಕೊಂಡು ಅಭಿಮಾನ ಅಂದ್ರೆ ಆ ರೀತಿ.
ಹೌದಾ? ಹಾ.
ನಿಂದ ಅದಲ್ಲ, ಕಲೆಯ ಅಭಿಮಾನ ಅಲ್ಲ ಅವನದ್ದು.
ಅವ ಆಮೇಲೆ ಗೊತ್ತಾಯ್ತು, ಅವ ಹೆಣ್ಣು ಮಕ್ಕಳ ಅಭಿಮಾನಿ ಎನ್ನುವುದು ಕಡೆ ಗೊತ್ತಾಯ್ತು.
ಹಾ, ಕೆಲವು ಇತ್ತಲ್ಲ, ಅದು ಅವಂತಲ್ಲ.
ಹ.
ಹೆಣ್ಣು ಮಕ್ಕಳು ಕೊಣದ್ರು ಸಹಿ ಎಂತೆಂಥ ವಿಮರ್ಶೆ ಮಾಡುವವರೆಲ್ಲ ಬಂದ್ಕೊಂಡು ಅದು ಆಡು ಮಾತು, ಅವ್ರು ಹೇಳುವುದೆಲ್ಲ ನೋಡಿದ್ರೆ ಅದು ಕಲೆಗೆ ಸಂಬಂಧಪಟ್ಟದ್ದಲ್ಲ, ಅದು ಹೆಣ್ಣು ಗಂಡು ಅಷ್ಟಕ್ಕೆ ಸಂಬಂಧಪಟ್ಟದ್ದು.
ಹ್ಮ್ ಹ್ಮ್ ಹ. ಹ. ಇರಲಿ.
ಹಾ,
ಅವ ಹಾಗೆ ಹೇಳಿ ಮುಂದೊತ್ತಿ ಬಂದಂತ ಸಂದರ್ಭದಲ್ಲಿ ಅವನಿಂದ ತಪ್ಪಿಸಿಕೊಂಡು ಓಡೋಡಿ ಬಂದವಳು ನಾನು. ಇಲ್ಲಿ ಬಂದಾಗ ಪ್ರಜ್ಞೆ ತಪ್ಪಿತ್ತು.
ಬಲಾತ್ಕಾರಕ್ಕೆ ಬಂದ ಮಾನ ಉಳಿಸ್ಕೊಳ್ಬೇಕು ತಪ್ಪಿಸ್ಕೊಂಡು ಓಡ್ ಬಂದ್ರಿ.
ಹೌದು, ಖಂಡಿತ.
ಹಾ ಹಾ ಹಾ
ಹಾಗೆ ಓಡೋಡಿ ಬಂದು ಇಲ್ಲಿಗೆ ಬರುವಾಗ ಪ್ರಜ್ಞೆ ತಪ್ಪಿತ್ತು, ಬಿದ್ದೆ.
ಹಾ ಹಾ
ಎಚ್ಚೆತ್ತು ನೋಡಿದಾಗ ನಿಮ್ಮಿರುವರನ್ನ ಕಂಡೆ. ಆ ಕಾರಣಕ್ಕಾಗಿ ಆಗ ಒಬ್ಬ ಇದ್ದ, ಈಗ ಇಬ್ಬರು ಅಂತ ಹೇಳಿದ್ದು ನಾನು ಅದಕ್ಕೆ.
ಹಾಗೆ ಒಂದೊಂದು ಪೂರ್ತಿ ನಿಮ್ಮದಕ್ಕೆ ಅಂದ್ರೆ ರೂಪ ನೋಡೇ ಬಂದದ್ದು.
ಹೌದು, ಅದಕ್ಕೆಲ್ಲ ಹಾಗಲ್ಲ, ಕಣ್ಣು ಬಿಟ್ಟಾಗ ಕಂಡವರು ಇರುವರು.
ಹಾ ಯಪ್ಪ, ಹಾ,
ನನಗೆ ಭಯ ಇತ್ತು, ಎಲ್ಲಿ ಅವನು ಇದ್ದಾನೋ ಏನು ಎಂತ ಆತಂಕದಲ್ಲಿರುವಂತಹ ನಾನು ಹಾಗೆ ಹೇಳಿದ್ದು ಹೌದು.
ಹಾಗೆ ಹಾಗೆ ಹಾಗೆ.
ನಿಮ್ಮ ಮೇಲೆ ಆಕ್ಷೇಪಕ್ಕೆ ಹಾಗೆ ಹೇಳಿದ್ದಲ್ಲ.
ಹಾ, ಅಲ್ಲ,
ಇನ್ನು ನನ್ನ ತಂದೆ ತಾಯಿ ಬಂಧು ಬಳಗ ಇವರು ಯಾರು, ನಾನೊಬ್ಬಳು ಅನಾಥಳು.
ಹಾ, ಒಬ್ಬಳೆಯ ಯಾರೂ ಇಲ್ಲ.
ಹೌದು, ನಾನಿಬ್ಬಳು ಯಾರಿಲ್ಲ, ತಂದೆ ತಾಯಿ ಇಲ್ಲದೆ ಹುಟ್ಟಿದವಳು ನಾನು.
ತಂದೆ ತಾಯಿ ಸಾಧ್ಯವೇ ಇಲ್ಲ.
ಎಂತದ್ದು?
ತಂದೆ ತಾಯಿ ಇದ್ದೇ ಹುಟ್ಟಿದವರು.
ಹಾ, ನಾನು ಹುಟ್ಟುವಾಗ ತಂದೆ
ಯಾಕೆಂದ್ರೆ ನಂಗೆ ಇದು ವಿಚಿತ್ರ ಆಯ್ತು, ತಂದೆ ತಾಯಿ ಇಲ್ಲದೆ ಹುಟ್ಟುಬಿಟ್ಟೆ ಅಂದ್ರೆ.
ಹಾಗಲ್ಲ,
ಅಲ್ಲ, ಕಲಾವಿದರೆಲ್ಲ ಹೀಗೆ ಮಾತಾಡೋದಿಲ್ಲಪ್ಪ, ನೀ ಯಾಕೆ ಹೀಗೆ ಮಾತಾಡ್ತೀಯ?
ಹಾಗಲ್ಲ, ನಾನು ಹುಟ್ಟಿದ ನಂತರದಲ್ಲಿ ತಂದೆ ತಾಯಿಯನ್ನ ಕಳೆದುಕೊಂಡೆ.
ಅದು ಒಂದು, ನಿನ್ನನ್ನು ಪಾಲನೆ ಮಾಡುವ ಯೋಗ ಅವರಿಗಿಲ್ಲ, ಇಲ್ಲ ಅವರೊಟ್ಟಿಗೆ ಬದುಕು ಭಾಗ್ಯ ನಿನಗಿಲ್ಲ.
ಹಾಗಾಗಿ ಹಾ, ನಮಗೆ ಇಲ್ಲ ಅಂತ ಭಾವಿಸ್ತೇನೆ.
ಅದು ಒಬ್ರಿಗೇನೋ ಒಂದು ಹೆಚ್ಚು ಕಡಿಮೆ ಆಯ್ತು.
ಹ್ಮ್.
ಹಾಗಾಗಿ ನಿನಗೆ ಬುದ್ಧಿ ಬಲಿಯುವಾಗ ಯಾರು ಅಂತ ಗೊತ್ತಿಲ್ಲ.
ಹಾ, ಯಾರಂತ ಗೊತ್ತಿಲ್ಲ.
ಹಿಂದಿದ್ದಿದ್ರು ಹೇಳೋದು ನನಗೆ ಗೊತ್ತು, ಇಲ್ಲದೆ ಹೋದ್ರು ಗೊತ್ತಿರುವುದಿಲ್ಲ.
ಖಂಡಿತ, ಯಾಕಂದ್ರೆ ಹುಟ್ಟುವುದಿಲ್ಲ.
ಹಾ ಹಾ,
ಹಾಗಾಗಿ ತಂದೆ ತಾಯಿ ಇಲ್ಲದೆ ಹುಟ್ಟಿದ್ದು ಅಂತ ತಂದೆ ಅನಾಥ.
ಅನಾಥರ ಎದ್ದೇವ್ರೆ, ನಾನು ಹಾಗೆ ಆಗುದು ಒಳ್ಳೇದಿತ್ತ.
ಯಾಕೆ ಹಾಗೆ
ಯಾಕ?
ಇವ್ರು ಅಲ್ಲ, ಇವ್ರು
ಆಶಿಸಬೇಡ. ಅನಾಥರ ಕಷ್ಟ ಏನೆನ್ನುವುದು ಅನಾಥರಿಗೆ ಮಾತ್ರ ಗೊತ್ತುಂಟು.
ಏನಿಲ್ಲ, ಅನಾಥೋ
ಎಂತದ್ದು? ದೈವ ರಕ್ಷಕ ಅಂತ ಹೇಳುವುದುಂಟು, ಅಂತ ಮಾತುಂಟು.
ಮಾತುಂಟು. ಹಾ ಹಾ,
ಆದ್ರೆ ಅನಾಥವಾಗಿ ಬದುಕುವುದು ಎಷ್ಟು ಕಷ್ಟ ಅಂತ ನಾನು ಬದುಕಿದ್ದು ನನಗೆ ಗೊತ್ತು.
ಅಲ್ಲ, ನಿನ್ನ ನೋಡಿದ್ರೆ ನಂಗೆ ಕಷ್ಟ ಅನ್ನಿಸ್ಲೇ ಇಲ್ಲ, ಗೊತ್ತು ಹೇಳ್ಬೇಕಿದ್ರೆ.
ಯಾಕೆ?
ನಿನ್ನ ಬೆಳವಣಿಗೆ ನೋಡಿದ್ರೆ ನಾನು ಅನಾಥ ಆಗ್ಬೇಕಿತ್ತು ಹೇಳಿದ್ದದಕ್ಕೆ.
ಏನು
ಅಲ್ಲ, ಈ ಅನಾಥರು ಇದ್ದಾಗಿದ್ದಾರ ಆ ಬೆಳವಣಿಗೆ ನೋಡು, ಸನಾತನ ಮಲ್ಲು ಇಂಥದ್ದು ಇರ್ಲಿಕ್ಕಿಲ್ಲ, ಆ ರೀತಿ ಇದ್ದಾಳೆ ಅವಳು.
ಅದಿಲ್ಲ, ಸುಖವಾಗಿ ಬೆಳೆದಿದ್ದಾಳೆ.
ಯಾರೇ?
ಉಂಟು.
ಹಾ,
ಹೀಗೆ ಬೆಳೆಯುವುದಕ್ಕೆ ಕಾರಣ ಉಂಟು.
ಇದು
ಇದು ಒಂದು ಮನೆಯ ತುತ್ತಲ್ಲವಲ್ಲ, 10 ಸಮಸ್ತರಿಂದ ಬಂದಂತ ಕೈ ತುತ್ತು.
ಮತ್ತೆ ಓ, ಎಲ್ಲರ ಮನೆ ತುತ್ತ.
ಖಂಡಿತವಾಗಿ
ನಾಳೆ ನಾನು ವಾರನ್ನ ಮಾಡಿಕೊಂಡೇ ಬದುಕ್ತೇನೆ.
ಆಗುವುದಿಲ್ಲ.
ಹಾ ಹಾ
ಯಾಕೆ ಕೇಳು, ನಿನಗೆ ಎಲ್ಲ ಅನುಕೂಲ ಇದ್ದಾಗ ನಿನ್ನ ಮನೇಲಿ ನಿನಗೊಂದು ತುತ್ತನ್ನು ಹಾಕಿದಾಗ ನಿನಗೆ ಅದು ಇಷ್ಟವಾದಾಗ ಮಾತ್ರ ನೀನು ಅದನ್ನು ತಿಂತೀಯ.
ಹಾ ಹಾ
ಇಷ್ಟ ಇಲ್ಲ ಅಂತ ಆದ್ರೆ ಅದ್ರ ಬಗ್ಗೆ ನೀನು ವ್ಯಾಖ್ಯಾನ ಕೊಡುವುದಕ್ಕೆ ಮುಂದಾಗ್ತೀಯ. ಇವತ್ತು ಅಡುಗೆ ಹೀಗಾಗಿದೆ, ಅಡುಗೆ ಹಾಗಾಗಿದೆ, ಅಡುಗೆ ಸರಿಯಾಗಲಿಲ್ಲ.
ಹಾ
ಅದೇ ನಮ್ಮಂತ ಅನಾಥರಿಗೆ ಒಬ್ರು ತುತ್ತನ್ನು ನೀಡಿದಾಗ ನಾವು ಆ ತುತ್ತಿನ ಬಗ್ಗೆ ವ್ಯಾಖ್ಯಾನ ಕೊಡುವುದಕ್ಕೆ ಹೋಗುವುದಿಲ್ಲ.
ಹಾ
ಯಾಕೆ ಗೊತ್ತುಂಟ?
ಮೊದಲು ತಿಂತದ್ದು.
ನಮಗವ್ರು ಕೊಡುವುದೇ ಹೆಚ್ಚು, ನಾವು ಮತ್ತೆ ಮಾಡಿದ್ದು ಸರಿಯಾಗಲಿಲ್ಲ, ಅದು ಹಾಗುಂಟು ಇದು ಹಾಗುಂಟು ಅಂತ ಹೇಳಲಿಕ್ಕೆ ಆಗ್ತದ.
ಹಾ, ಇಲ್ಲ.
ಹಾಗಾಗಿ ಈ ಮೈ ಹೀಗಾಗಿತ್ತು.
ಓಹೋ, ಕೊಟ್ಟದ್ದು ಪೂರ್ತಿ ತಿಂದು, ಅವ್ರು ಕೊಟ್ಟದ್ದು ಪೂರ್ತಿ ತಿಂದು ನೀನು ಹೀಗಾದೆ.
ಅವರು ಕೊಟ್ಟಿದ್ದನ್ನ ಪ್ರೀತಿಯಿಂದ ಸ್ವೀಕರಿಸಿ. ಖಂಡಿತ.
ನೀನ್ ನೋಡ್ರೆ ಅನಾಥರ ಕಂಡ ಕಾಣುವುದಿಲ್ಲ ಮಾರ್ರೆ.
ಯಾಕೆ
ಮೈ ಮೇಲಿದ್ದ ಆಭರಣ ನೋಡಿದ್ರೆ ಪಾಪ ಬಿಗು ಹೊಡ್ತಾ ಇದೆ.
ಒಂದ್ ಕೆಲಸ,
ನಿಜವಾಗಿ ನಾವು ಇದ್ದವ್ರಿಗೂ ಎಂಥದ್ದು ಇಲ್ಲ.
ನೀನು ಬಹಳ ಕಷ್ಟದಲ್ಲಿದ್ಯಾ?
ಈ ನಿನ್ನನ್ನು ಹೊಡೆದ್ಬಿಟ್ರೆ ಯಥಾರ್ಥಕ್ಕೆ ಹಾಗೆ ಅಂತ ಅನ್ಸುವುದೇ ಇಲ್ಲ.
ಹಾ, ಅಲ್ಲ, ನೀನು ಒಂದು ಕೆಲಸ ಮಾಡು.
ಏನು?
ನಿನ್ನ ಜೀವನದಲ್ಲಿ ಎಲ್ಲಿಯಾದ್ರೂ ಕಷ್ಟ ಇದ್ರೆ ನಾನು ಇದಿಷ್ಟು ತೆಗೆದುಕೊಡ್ತೇನೆ, ಇದು ಎಲ್ಲಿ ಬೇಕೋ ಅಲ್ಲಿ ತೆಗೆದುಕೊಂಡು ಹೋಗಿಡು.
ಹಾ ಹಾ ಹಾ,
ಇದಕ್ಕೆ ಏನಾದ್ರೂ ಕೊಟ್ಟರು ಅಂತ ಅದ್ರ ನಿನಗೆ ಗೊತ್ತಾಗ್ತದೆ ಇದರ ಬೆಲೆ ಎಷ್ಟು ಏನನ್ನುವುದು.
ಅಂದ್ರೆ ಮರದ ತುಂಡಿಗೆ ಬ್ಯಾಗಡಿ ಹಚ್ಚಿದ್ದ.
ಇದೆಲ್ಲ ಹಾಗಲ್ಲ, ಇದೆಲ್ಲ ನೋಡುವುದಕ್ಕೆ ಬಂಗಾರದ ಹಾಗೆ ಕಂಡ್ರು ಇದಾವುದು ಬಂಗಾರದ್ದಲ್ಲ,
ಹಾ, ನಿಜವಾದ ಬಂಗಾರ ಅಲ್ವಾ?
ಖಂಡಿತವಾಗಿ ಅಲ್ಲ.
ಪ್ರಾರಬ್ಧ ಹಾಗೆ ಪುಣ್ಯಾತ್ಮ. ಎಷ್ಟೋ ಶ್ರೀಮಂತರು ನೋಡಿದ್ದೆ, ಕೋಟಿಗಟ್ಟಲೆ ದಾನ ಕೊಟ್ಟರು ಪಾಪ ಒಂದು ಉಂಗುರ ಹಾಕೊಳ್ಳುವುದಿಲ್ಲ ಅವರು. ನೋಡಿ ಬೇಕಾದ್ರೆ ಈ ಖರ್ಚಿಗಿಲ್ಲದೆ ಹೋದವರು ಬೇಡ್ಕೊಂಡಾದ್ರೂ ಯಾರಿಗಾದ್ರೂ ಹಾಕೊಂಡು
ಅದ
ಆಚೆ ಕಡೆ ಬೇಡುವುದು, ಈಚೆ ಕಡೆ ಹುಲಿ ಉಂಗುರ ಸುಡುಗಾಡಿ ಉಂಗುರ ಎಂಥದ್ದು ಅಂತಿಲ್ಲ. ಈ ಇಂಥದ್ದು ಬಹಳ ಕಂಡಿದ್ದೆ ನಾನು.
ಹೌದಪ್ಪ.
ಹಾ ಹಾ,
ಇನ್ನೊಂದೇನು ಗೊತ್ತುಂಟಾ? ಯಾವ ವ್ಯಕ್ತಿಯಲ್ಲಿ ಯಾವುದು ಇರುವುದಿಲ್ವೋ ಅದ್ರ ಬಗ್ಗೆ ಆಕರ್ಷಣೆ ಒಲವು ಹೆಚ್ಚಿರ್ತದೆ.
ಆಸೆ ಹೆಚ್ಚು. ಇದ್ದವನಿಗೆ ಬೇಡ, ಇಲ್ಲದೆ ಹೋದವರಿಗೆ ಬೇಕು.
ಹೌದು. ಈಗ ನಮ್ಮಲ್ಲಿ ಏನೂ ಇಲ್ಲದ ಕಾರಣ ಮತ್ತು ನಾನು ನಾಟ್ಯಗಾರ್ತಿಯಾದ ಕಾರಣ ಇಂಥ ಒಂದು ಶೃಂಗಾರಕ್ಕೆ ಬೇಕಾದ ಬಗ್ಗೆ ಆಸಕ್ತಿ ಹೆಚ್ಚು.
ಹಾ ಹಾ,
ಮತ್ತೆ ಕಲಾವಿದರಿಗೆ ಇದು ಬೇಕಾ?
ನಾಟ್ಯಕ್ಕೆ ಸಂಬಂಧಪಟ್ಟದ್ದು ಕಲಾವಿದರಾದ್ರೂ ನನ್ನ ಆಕ್ಷೇಪವೇ ಇಲ್ಲ.
ಹಾ, ಖಂಡಿತವಾಗಿ.
ಹಾಗಿದ್ರು ಒಬ್ಬಳೇ ಇದ್ದಿ, ಮತ್ತೆ ಯಾರೂ ಇಲ್ಲ.
ಯಾರು ಇಲ್ಲ,
ಎಲ್ಲಿ ಹೋಗ್ಬೇಕು ಅಂತ
ಎಲ್ಲಿ ಹೋಗಬೇಕು ಎಲ್ಲಿ ಇರಬೇಕು ನೆಲೆ ಇಲ್ಲ, ಗುರಿ ಇಲ್ಲ.
ಇದೊಂದು ವಿಚಿತ್ರ ಆಯ್ತು ಗೆಳೆಯ.
ಪಾಪ ಕಣಪ್ಪ.
ಪಾಪ ಅಲ್ಲ, ಯಾರಿಗೂ ಈ ಸ್ಥಿತಿ ಬರಬಾರ್ದು.
ಏ,
ಗಂಡು ದಾರಿ ಮೇಲೆ ನಿಂತ್ಕೊಂಡು ನಡೀತದೆ, ಖಂಡಿತ ಅಲ್ಲ.
ಹೆಣ್ಣಿಗಾಗಲ್ವಲ್ಲ.
ಅದರಲ್ಲೂ ಇಂಥ ಚಂದದವಳಿದ್ದಾಳೆ ಅಂತ ಆದ್ರೆ ಅವಳಿಗೆ ಮತ್ತೆ ಗೋಳು ಬೇಡ.
ಆ ಕಷ್ಟವಪ್ಪ.
ಅವಳು ಚಂದ ಇದ್ದಾಳೆ, ಸುಖವಾಗಿದ್ದಾಳೆ ಅಂತಲ್ಲ, ರೂಪ ಇದ್ರುಂಟಲ್ಲ ಅದು ಅಪಾಯವೇ.
ಕಷ್ಟ ಕಷ್ಟ.
ಹಾ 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 ಹಾ
ಅದಕ್ಕೆ ಅವಳಿಗೆ ಆಶ್ರಯ ಮಾಡುವ. ಇಷ್ಟೆಲ್ಲ ಜನ ಇದ್ದಾರೆ ಪಾಪ, ಇಂಥವಳಿಗೆ ಆಶ್ರಯ ಕೊಟ್ಟರೆ ದೇವರು ನಮ್ಮನ್ನು ಮೆಚ್ಚುತ್ತಾರಲ್ಲ.
ನಮ್ಮ ಮತ್ತೆ ನಮ್ಮಲ್ಲೆಲ್ಲ ಹುಟ್ಟಿನ ಇರುವುದು ಒಂದೇ, ನೀನು ಬಾ.
ನಾನು ನೋಡಿದ್ರೆ ಹಾಗೆ.
ಹ?
ಎಷ್ಟು ಜನರಿಗೆ ಅನ್ನ, ಆಶ್ರಯ, ಔಷಧೋಪಚಾರ ನಾವು ಪಾಪ ಮಾಡ್ತಾ ಇದ್ದೇವೆ.
ಹ. ಹ.
ನೀನು ಬರ್ತೀಯ ಅಂತಾದ್ರು ಅವರೊಟ್ಟಿಗೆ ನೀನು ಅಂತಲ್ಲ.
ಹ.
ನಮ್ಮ ಪರಿಸ್ಥಿತಿ ಏನು ಗೊತ್ತಾ?
ಏನು?
ನನ್ನ ಆತ್ಮೀಯ ಈ ಪುಣ್ಯಾತ್ಮ ಹೇಳಿದ್ನಲ್ಲ, ಹೆಸರೇಳ
ಹ.
ಸಾಗರ.
ಸಾಗರ.
ಹ.
ನಿಜವಾಗಿ ಶರದಿ ಗಂಭೀರವೂ ಹೌದು ಅವ.
ಹ.
ಸಾಗರದ ಮುಂದೆ ಆ ಗಾಂಭೀರ್ಯವೂ ಉಂಟು, ಅಷ್ಟೇ ಸದ್ಗುಣ ಉಂಟು. ಆದ್ರೆ ನಾನೇನು ಗೊತ್ತಾ, ಅವನೊಟ್ಟಿಗೆ ಪರೀಕ್ಷೆ ಮಾಡಿ ಹೀಗಾಗ್ಬೇಕು ಹೇಳುವವ ಔಷಧ ಕೊಡುವ ನಾನು.
ಯಾಕೆ? ಹ. ಹ. ಹೌದಾ?
ಅಂದ್ರೆ ಅವನು ಕೊಟ್ಟು ಬರ್ಕೊಟ್ಟದ್ದೇ ಮತ್ತೆ ಅದು ಕೊಡುದು ನಾನು.
ಹ. ಅಲ್ಲ, ಮತ್ತೊಂದು, ಅವರು ಬರೆದಿದ್ದನ್ನ ಬಹುಶಃ ಓದುದಕ್ಕೆ ಬರುದಿಲ್ಲ, ಅದು ನಿಮಗೆ ಮಾತ್ರ, ಇನ್ನು ಉಳಿದವರಿಗೆಲ್ಲ ಕಷ್ಟ ಆದೀತು.
ಹಾ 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 ನೀ ಎಲ್ಲ ವೈದ್ಯರ ಅಕ್ಷರದಾಗೆ ಅವನದು ಅಂತ ಹೇಳ್ಬೇಡ.
ಏ, ನಾನು ಹಾಗೆ ಹೇಳುದಿಲ್ಲ.
ಈಗ ಅವನು ಬರ್ದದ್ದು ನೀನು ನೋಡಿದ್ಯಾ?
ಅಲ್ಲ, ಇಲ್ಲ, ನನಗೆ ಗೊತ್ತಿಲ್ಲ.
ಮತ್ತೆ ಅವನು ಬರ್ದದ್ದು ಓದ್ಲಿಕ್ಕೆ ಬರುದು ನಿನಗೆ ಅಂತ ಹೇಳುದಾಗೆ.
ಯಾಕಂದ್ರೆ ಉಳಿದ ವೈದ್ಯರು ಬರೆದಿದ್ದನ್ನು ನೋಡಿದ್ದೇನೆ.
ಈಗ ನಾಟ್ಯಗಾರ್ತಿರು ಬೇರೆ ಬೇರೆ ಎಲ್ಲ ಇದ್ದಾರೆ, ನಮ್ಮ ಬಾಯಿ ತೆಗೆಸ್ಬೇಡ.
ಹೌದು, ಇದ್ದಾರೆ ಇದ್ದಾರೆ, ಹಾ ಹಾ, ಇದ್ದಾರೆ, ಹೌದು.
ಎಲ್ಲವರಾಗೆ ನೀನು ಅಂತ ನಮ್ಗೆ ಹೇಳಲಿಕ್ಕಾಗ್ತದ?
ಆಗುದಿಲ್ಲ, ಆಗುದಿಲ್ಲ.
ಹಾ, ನೀನ್ ಪಾಪ ಇದೇ ಸಂಪಾದನೆ ಮಾಡ್ಕೊಂಡಿದ್ದವಳು ಅಂತ ನಾನು ಹೇಳುದ ನನಗಾಗುವುದಿಲ್ಲ.
ಹಾಗಲ್ಲ. ಹಾ
ಹಾಗೆ ಲೋಕ ಬೇರೆ ಬೇರೆ ಇರ್ತದೆ, ಅದೆಲ್ಲ ನಾನು ಹೇಳಿದ್ದು.
ಹಾ.
ಇನ್ನೂ ಒಂದು ಹೇಳ್ತೇನೆ.
ಅಲ್ಲ, ಈಗ ಇವರು ಬರೆದಿದ್ದನ್ನ ನಿಮಗೆ ಗೊತ್ತ, ಯಾಕಂತಂದ್ರೆ ನೀವು ಯಾವತ್ತೂ ಮಾಡ್ತಿರುವಂತ ಕಾರ್ಯ ನಿಮಗೆ ಸುಲಭದಲ್ಲಿ ಗೊತ್ತಾಗ್ತದೆ.
ಹಾ ಹಾ
ಮತ್ತೊಬ್ರು ನೋಡಿದ್ರೆ ಯಾವ್ದನ್ನು ಕೊಡ್ಬೇಕು, ಏನು ಮಾಡ್ಬೇಕು ಗೊತ್ತಾಗ್ತದೆ.
ಹಾ, ಓದ್ಲಿಕ್ಕೆ ಬರುವರು ಗೊತ್ತಾಗ್ತದೆ.
ಮತ್ತ ಹೌದಾ?
ಹಾ,
ಅಷ್ಟು ಸುಲಭದಲ್ಲಿ ಉಂಟು ಅವರ ಕೆಲಸ.
ಓದ್ಲಿಕ್ಕೆ ಬರುವವರಿಗೆ ಒಂದೇ ಶಬ್ದನ ಹೆಚ್ಚಲ್ಲ, ಅಷ್ಟು ಸುಲಭದಲ್ಲಿ ಉಂಟಂದ್ರೆ ಕಲಿಸುವುದು ಗೊತ್ತುಂಟು ನನಗೆ.
ಓದಲಿಕ್ಕೆ ಎಲ್ಲರಿಗೂ ಬರ್ತದ.
ಬರ್ದೋದ್ರೆ ಗೊತ್ತಾಗುದು ಬೇಡಲ್ಲ, ಬರುವವರಿಗೆ ಹೇಳಿದ್ದು ನಾನು ಶಬ್ದವೇ ಅದು.
ಸರಿ, ಹಾ, ಆದಿತ್ತು. ಹ್ಮ್
ಹಾ, ಸುಮ್ಮನೆ ಒದ್ದಾಡ್ತಿದ್ದೀನಿ ನೀನಷ್ಟೇ.
ಹ್ಮ್
ಹೋಗ್ಲಿ, ಇರುವುದಕ್ಕೆ ಕೊಡುವುದೇ ಅಲ್ವಾ, ಬರ್ಬೇಕು.
ಆಶ್ರಯ ಕೊಡೋಣ. ಆದ್ರೆ ಒಂದು ಆಶ್ರಯ ನಾವು ಕೊಡ್ತೇವೆ, ಹೇಗಿರ್ಬೇಕು ಅಂತ ಅವಳಿಗೆ ಏನಾದ್ರೂ ಮನಸ್ಸಿದ್ರೆ ತೊಂದರೆ ಕೊಡಬಾರ್ದು.
ಹಾ ಹಾ, ಅದೊಂದು ನೋಡಿ, ನಮ್ಮಲ್ಲಿ ಬರ್ತೀರಿ ಅಂತ ಆದ್ರೆ ಯಾರು ಇಲ್ಲ ಎಂಥದ್ದು ಇಲ್ಲ ಚಿಂತೆ ಬೇಡ.
ಹಾ
ಅದಕ್ಕೆ ಪುಣ್ಯಾತ್ಮ ದೊಡ್ಡ ಮನಸ್ಸು ಮಾಡಿದ್ದಾನೆ. ಹಾಗಂತ ನಮ್ಮಲ್ಲಿ ಏನಾಗಿದೆ ಕತೆ ಕೇಳಿದ್ರೆ, ಅವನು ಬಿಟ್ಟರೆ ನಾನೇ, ನನ್ನ ಬಿಟ್ಟರೆ ಅವನೇ.
ಹಾ.
ಈ ಮನೆಯಲ್ಲಿ ಒಂದು ಹೆಣ್ಣಿಲ್ಲ. ನೀನು ಬರ್ತೀಯ ಅಂತ ಆದ್ರೆ ಏನಿದ್ರು ಮನೆಯಲ್ಲಿ ಒಂದು ಹೆಣ್ಮಕ್ಳಿದ್ದಾಗೆ ನಾವು, ಆದ್ರಿಂದ ನಮಗೆ ಸಂತೋಷ.
ಹೌದು.
ಹಾ
ಹಾಗಂತ ಬೇರೆ ಹೆಣ್ಮಕ್ಳು ಇಲ್ಲದೆ ಹೋದದ್ರಿಂದ ಬರುವಳು ನೀವು ವಿಚಾರ ಮಾಡ್ಕೊಂಡು ಧೈರ್ಯ ಮಾಡಬೇಕು,
ಹಾ. ಅದೇ ನನಗೆ ಈಗ ಸಮಸ್ಯೆ ಆಗಿದ್ದು.
ಧೈರ್ಯ ಮಾಡಬೇಕು. ಹಾ,
ಯಾಕಂತ ಹೇಳಿದ್ರೆ ಇರುವುದು ನೀವಿರುವುದು, ಹೆಣ್ಣು ಮಕ್ಕಳಿಲ್ಲದ ಮನೆ.
ಹೌದು ಹೌದು,
ಆಶ್ರಯ ಸಿಕ್ಕಿತು ಅಂತ ಆದ್ರೆ ನನ್ನ ಬದುಕಿಗೊಂದು ನೆಲೆ ಅಂತ ನಾನು ಭಾವಿಸ್ತೇನೆ.
ಹಾ,
ಆದ್ರೆ ಹೆಣ್ಣಾದ ನಾನೊಬ್ಳೆ ಹಾಗೆ ನೇರವಾಗಿ ಬಂದು ಇರುವುದು ಎಷ್ಟು ಸರಿಯಾದ, ಈ ಒಂದು ಚಿಂತನೆಯು ಬರ್ತಾ ಉಂಟು.
ಅದು ನಿಂಗೆ ಬಿಟ್ಟದ್ದು,
ಏನು ಮಾಡುವುದು ಅನ್ನೋದು ನನಗೂ ಗೊಂದಲದಲ್ಲಿದ್ದೆ.
ಅಲ್ಲ ನೋಡೋಣ, ಅದು ನಂಗೆ ಗೊತ್ತಿಲ್ಲ. ಹಾ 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 ಹಾ,
ಹಾಗಂತ ನೀವು ಆಡುವ ಮಾತು, ನಿಮ್ಮ ನಡೆ, ನಿಮ್ಮ ನುಡಿಯನ್ನ ಕೇಳಿದಾಗ ಮನಸ್ಸಿಗೊಂದು ಭರವಸೆ ಬರ್ತಾ ಉಂಟು.
ಏನು?
ಯಾಕೆಂತ ಹೇಳಿದ್ರೆ ಅಲ್ಲಿ ಸಿಕ್ಕಿದ ಹಾಗೆ ವ್ಯಕ್ತಿಯ ಹಾಗೆ ನೀವು ಅಲ್ಲ, ಒಬ್ಬರು ಸಂಸ್ಕಾರವಂತರು ಎನ್ನುವುದರಲ್ಲಿ ಅನುಮಾನವಿಲ್ಲ ಅಂತ.
ಹಾ ಹಾ
ಯಾಕಂದ್ರೆ ನಡೆ ನುಡಿಯಿಂದ ಅರ್ಥವಿಸಿಕೊಂಡು ಹಾಗಾಗಿ ನಿಮ್ಮ ಮನೇಲಿ ಇರಬಹುದು ಎನ್ನುವುದು ನನ್ನ ಅಭಿಪ್ರಾಯ.
ಹಾ, ನಾವು ಮೊದಲು ಮಾತಾಡ್ಕೊಂಡ ನಿನ್ನ.
ಅಲ್ಲಿ ಒಬ್ಬ ಮಾತಾಡಿ.
ಎಂತಂದ?
ಏನೇನೋ ಹೊಗಳಲಿಕ್ಕೆ ಎದ್ದಾರ ನೋಡಿ.
ಮೊದ್ಲು.
ಸಂಸ್ಕಾರಯುತವಾಗೆಲ್ಲ ಮಾತಾಡ್ಲಿ.
ಕೊನೆಗೆ ಚಂದ ಅಲ್ವಾ?
ಹೌದು. ಹೌದೌದು.
ನಾವಂತವ್ರು ನಿಂಗೆ ಗೊತ್ತಾಗ್ತದೆ, ಬಾ.
ಹೌದಾ?
ಬರ್ತೀಯಾ?
ಆದೀತು.
ಬಾ.